ಇನ್ನು ವರಿಷ್ಠರ ಹೆಗಲಿಗೆ ಶೆಟ್ಟರ್ ಜೊತೆಗಿನ ಮಾತುಕತೆ ಜವಾಬ್ದಾರಿಯನ್ನು ವಹಿಸಲಾಗಿದೆ. High command ಗೆ ತಿಳಿಸಿದ್ದಾರೆ ರಾಜ್ಯ BJP ನಾಯಕರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಶೆಟ್ಟರ್ ಜೊತೆಗೆ ಮಾತುಕತೆಯನ್ನು ನಡೆಸಲಿದ್ದಾರೆ ಅಮಿತ್ ಶಾ ಕೂಡ. ಹಿರಿಯ ನಾಯಕರೊಟ್ಟಿಗೆ ಮಾತನಾಡೋದಕ್ಕೆ ಶೆಟ್ಟರ್ ಕೂಡ ರೆಡಿ ಇದ್ದಾರೆ. ಶೆಟ್ಟರ್ ಜೊತೆಗೆ ಲಕ್ಷ್ಮಣ ಸವದಿ ಕೂಡ ವಾಪಸ್ ಆಗುವಂತ ನಂಬಿಕೆ ಕೂಡ ಇಲ್ಲಿ ಇಟ್ಕೊಳ್ಳಲಾಗಿದೆ. ಇದೇ ನಂಬಿಕೆಯಲ್ಲಿದ್ದಾರೆ ರಾಜ್ಯ BJP ನಾಯಕರು. ಮುಂಬರುವಂತ ಲೋಕಸಭಾ ಚುನಾವಣಾ ಹಿತದೃಷ್ಟಿಯಿಂದ ವರಿಷ್ಠರ ಹೆಗಲಿಗೆ ಶೆಟ್ಟರ್ ಜೊತೆಗಿನ ಮಾತುಕತೆ ಜವಾಬ್ದಾರಿಯನ್ನು ಕೂಡ ಕೊಡಲಾಗಿದೆ. High command ಗೆ ತಿಳಿಸಿದ್ದಾರೆ ರಾಜ್ಯ BJP ನಾಯಕರು.
ಎಸ್ ಕಿರಣ್, ನೀವು ಹೇಳ್ತಾ ಇದ್ರಿ ಈಗ High command ನ ಹೆಗಲಿಗೆ ಹೋಗಿದೆ ಈ ಒಂದು ಜವಾಬ್ದಾರಿ. ಈಗ ನೀವು ಹೇಳ್ತಾ ಇದ್ರಿ Jagadish Shettar ಅವರು ಕ್ಲಿಯರ್ ಕಟ್ ಆಗಿ ಹೇಳಿರುವಂತದ್ದು, ನಾನು ರಾಜ್ಯದ ನಾಯಕರ ಜೊತೆಗೆ ಮಾತಾಡೋದಕ್ಕಿಂತ ವರಿಷ್ಠರು ಬಂದು ಮಾತಾಡ್ಲಿ, ಆಮೇಲೆ ನೋಡೋಣ ನನ್ನ ತೀರ್ಮಾನ ಏನಿದೆ ಅಂತ ಹೇಳಿ ನಾನು ತಿಳಿಸ್ತೀನಿ ಅಂತ ಹೇಳಿ. ಬಟ್ ನಿಜಕ್ಕೂ Jagadish Shettar ಅವರ ಒಲವು ಇದೆಯಾ ವಾಪಸ್ BJP ಗೆ ಹೋಗೋದಿಕ್ಕೆ ಅಂತ ಹೇಳಿ? ಯಾಕಂದ್ರೆ ಈ ಹಿಂದೆನೂ ಕೂಡ Congress ಕೋಮಾದಲ್ಲಿದೆ ಅಂತೆಲ್ಲ ಟೀಕೆ ಮಾಡಿದಂಥವ್ರೆ ವಾಪಸ್ Congress ಸಿಗೆ ಸೇರ್ಕೊಂಡ್ರು. ಸೊ ಆ ಟೈಮ್ನಲ್ಲೇ ಸಾಕಷ್ಟು ಚರ್ಚೆಗಳಾಗಿತ್ತು, ಇದು ವಾಪಸ್ ಹೋಗೇ ಹೋಗ್ತಾರೆ Jagadish Shettar ಅಂತ ಹೇಳಿ. ಸೊ ಬಹುಶಃ Jagadish Shettar ಅವರ ಮನದಲ್ಲಿ ಏನಿರ್ಬೋದು, ವರಿಷ್ಠರು ಬಂದು ಮಾತಾಡಿದ್ರೆ ನನ್ನ ತೀರ್ಮಾನ ತಿಳಿಸೋಣ ಅನ್ನುವಂಥದ್ದ? ಕಿರಣ್?
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ news ಕೊಡಿ.
ಖಂಡಿತ ರೆಹಮಾನ್, ವಿಧಾನಸಭಾ ಚುನಾವಣೆಯಲ್ಲಿ ಶೆಟ್ಟರ್ ಅವರು BJP ನ ತ್ಯಜಿಸಿದ್ದು, Congress ಸೇರ್ಪಡೆ ಆಗಿದ್ದು ಎಲ್ಲವೂ ಕೂಡ ಆ ಸಂದರ್ಭಕ್ಕೆ ಅವರು ತೆಗೆದುಕೊಂಡಂತ ತೀರ್ಮಾನ, ಆ ಸಂದರ್ಭಕ್ಕೆ ಅವರಿಗೆ ಬಂದಂತ ಸಿಟ್ಟು, ಆ ಸಂದರ್ಭಕ್ಕೆ ಆದಂತ ಅವರೇ ಹೇಳುವಂತ ರೀತಿಯಲ್ಲಿ ಅವರು ನಡೆಸ್ಕೊಂಡಂತ ರೀತಿ, ಇದೆಲ್ಲವಕ್ಕೂ ಸಡ್ಡು ಹೊಡೆದವರು Congress ಅನ್ನು ಸೇರ್ಪಡೆಯಾದರು. ಆದ್ರೆ ಅನಂತರದ ಬೆಳವಣಿಗೆಯಲ್ಲಿ ಮತ್ತೆ ತಾವು BJP ಗೆ ವಾಪಸ್ ಆದ್ರೆ ತಮ್ಮನ್ನ ಅಲ್ಲಿ ಯಾವ ರೀತಿ ನಡೆಸಿಕೊಳ್ಳಬಹುದು ಅನ್ನುವಂಥ ವಿಚಾರದ ಬಗ್ಗೆ ಕೂಡ ಶೆಟ್ಟರ್ ಅವರು ಒಂದಷ್ಟು ಅಧ್ಯಯನವನ್ನ ಮಾಡಿದ್ದಾರೆ ತಮ್ಮ ಆಪ್ತರ ಮೂಲಕವಾಗಿ ಮತ್ತು ಅವರು BJP ಯಲ್ಲಿ ಇದ್ದಂತ ಕಾರಣಕ್ಕಾಗಿ ಪಕ್ಷ ಬಿಟ್ಟು ಹೋದವರನ್ನ ಮತ್ತೆ ನಡೆಸಿಕೊಳ್ಳುವಂತ ರೀತಿ ಏನಿದೆ, ಯಾವ ರೀತಿ ಇದೆ ಅನ್ನುವಂಥದ್ದು ಎಲ್ಲದರ ಸ್ಪಷ್ಟ ಅರಿವು ಅವರಿಗೆ ಬಹಳ ಚೆನ್ನಾಗಿ ಕೂಡ ಗೊತ್ತಿದೆ. ಹಾಗಾಗಿ ಈಗ ಅವರು ಮತ್ತೆ BJP ಗೆ ಹೋಗುವಂತ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಮನಸ್ಸಿನಲ್ಲಿ ಶೆಟ್ಟರ್ ಅವರು ಇದ್ದಾರೆ. ಆದ್ರೆ ಅದಕ್ಕೆ ಬೇಕಾಗಿರುವಂತದ್ದು ರಾಜ್ಯದ ನಾಯಕರ ಮಾತುಕತೆ ಇಲ್ಲ, ರಾಜ್ಯದ ನಾಯಕರ ಮಧ್ಯಸ್ಥಿಕೆ ಇಲ್ಲ. ಶೆಟ್ಟರ್ ಅವರ ಪ್ರಕಾರವಾಗಿ ಕೇಂದ್ರದ ನಾಯಕರುಗಳೇ ಇಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸಬೇಕು, ಅವರೇ ತಮ್ಮನ್ನ ವಾಪಸ್ ಪಕ್ಷಕ್ಕೆ ಕರೆತರಬೇಕು ಅನ್ನುವಂತಹ ನಿಲುವಿನಲ್ಲಿ ಒಂದು ಚಿಂತನೆಯಲ್ಲಿ ಶೆಟ್ಟರ್ ಅವರು ಇದ್ದಾರೆ. ಹಾಗಾಗಿ ರಾಜ್ಯ ನಾಯಕರಿಗೂ ಕೂಡ ಈ ವಿಚಾರವನ್ನ ಸೂಚ್ಯವಾಗಿ ಶೆಟ್ಟರ್ ಅವರು ಪ್ರತಿಕ್ರಿಯೆಯನ್ನು ಕೊಡುವಂತಹ ಸಂದರ್ಭದಲ್ಲಿ ತಿಳಿಸಿದ್ದಾರೆ. ಅದಕ್ಕಾಗಿ ಈಗ ರಾಜ್ಯ ನಾಯಕರು ನೇರವಾಗಿ ಕೇಂದ್ರೀಯ BJP ಗೆ ಈ ಜವಾಬ್ದಾರಿಯನ್ನು ವರ್ಗಾವಣೆ ಮಾಡಿದ್ದಾರೆ. ಈಗ ಸಿಗ್ತಿರುವಂತಹ ಮಾಹಿತಿಗಳ ಪ್ರಕಾರವಾಗಿ ಖುದ್ದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರೇ ಶೆಟ್ಟರ್ ಅವರ ಜೊತೆ ಮಾತುಕತೆಯನ್ನು ನಡೆಸ್ತಾರೆ ಅನ್ನುವಂತ ಒಂದು ಮಾಹಿತಿಗಳು ಸಿಗ್ತಾ ಇದೆ. ಇನ್ನೊಂದು ವಿಚಾರ ಏನಂದ್ರೆ, ಇಲ್ಲಿ ಶೆಟ್ಟರ್ ಅವರು ಪಕ್ಷಕ್ಕೆ ಬರೋದಾದ್ರೆ ಅವರ ಅವಶ್ಯಕತೆ ನಮಗೆ ಬೇಕು ಅನ್ನುವಂಥದ್ದಾದ್ರೆ BJP ಆ ಪ್ರಕ್ರಿಯೆಯನ್ನ ಇನ್ನು ಒಂದು ತಿಂಗಳ ಒಳಗಾಗಿ ಮುಗಿಸಬೇಕಾಗುತ್ತೆ. ಯಾಕಂದ್ರೆ ಲೋಕಸಭಾ ಚುನಾವಣಾ ನೀತಿ ಸಮಿತಿ ಆರಂಭವಾದ ಬಳಿಕ ಮತ್ತೊಂದು ಬಳಿಕವಾಗಿ ಒಂದು ಎರಡು ಮೂರು ತಿಂಗಳು ತಡವಾದ್ರೂ ಕೂಡ BJP ಗೆ ಅದು ಯಾವುದೇ ಲಾಭ ಆಗೋದಿಲ್ಲ.
Exactly.
ಹಾಗಾಗಿ ಬಹುತೇಕ ಫೆಬ್ರವರಿ ಅಂತ್ಯದೊಳಗೆ ಈ ಪ್ರಕ್ರಿಯೆಯನ್ನು ಮುಗಿಸುವಂತ ತರಾತುರಿಯಲ್ಲಿ BJP ಇದೆ. ಹಾಗಾಗಿ ಶೆಟ್ಟರ್ ಅವರ ವಾಪಸಾತಿ ಪ್ರಕ್ರಿಯೆಗಳು ಬಹುತೇಕ ಮುಗಿದ್ರೆ ಅದು ಒಂದು ತಿಂಗಳ ಒಳಗಾಗಿ ಮುಕ್ತಾಯ ಆಗುತ್ತೆ. ಶೆಟ್ಟರ್ ಕೂಡ ಬಹಳಷ್ಟು ಒಂದಷ್ಟು ಆಸಕ್ತಿಯನ್ನು ಹೊಂದಿದ್ದಾರೆ, ರಾಜ್ಯ ನಾಯಕರು ಕೂಡ ಮುಕ್ತ ಮನಸ್ಸನ್ನ ಹೊಂದಿದ್ದಾರೆ ಈ ಸಂದರ್ಭಕ್ಕೆ. ರೆಹಮಾನ್.
ಓಕೆ, thank you ನಿಮ್ಮಿಬ್ಬರಿಗೂ ಕೂಡ.